ನಮಸ್ಕಾರ ಎಲ್ಲರಿಗೂ. ವಿಷಯ ಅಂತ ಗೊತ್ತುಂಟ, ನಾನು ಸ್ವಲ್ಪ ದಿವಸಕ್ಕೆ ಮೊದಲು ನಾನೊಂದು ರೊಟ್ಟಿ ಮಾಡುವ ಒಂದು ವಿಡಿಯೋವನ್ನು ಹಾಕಿದ್ದೆ, ನೆನಪುಂಟ ನಿಮಗೆ? ರೊಟ್ಟಿ ಮತ್ತು ಚಿಕನ್ ಸಾರು ಮಾಡಿದ ಒಂದು ವಿಡಿಯೋವನ್ನು ಹಾಕಿದ್ದೆ. ಆ ವಿಡಿಯೋದ ನೋಡಿದ ನಂತರ ತುಂಬ ಜನರು ಕಮೆಂಟ್ ಮಾಡಿ ನೀವು ಕೇಳಿದ್ದೀರಿ, ನನಗೆ ಆ ರೊಟ್ಟಿ ಕಾವಲಿ ಬೇಕಿತ್ತು, ಎಲ್ಲಿ ಸಿಗ್ತದೆ ಆ ರೊಟ್ಟಿ ಕಾವಲಿ, ಸಿಗ್ಬೋದಾ ಹಾಗೆ ಹೀಗೆ ಅಂತ ಸುಮಾರು ಜನರು ಮೆಸೇಜ್ ಮಾಡಿ ಎಲ್ಲ ಕೇಳಿದ್ರಿ, ಮತ್ತೆ ಕಮೆಂಟ್ ಕೂಡ ಮಾಡಿದ್ದೀರಿ. ಆದರೆ ಇವತ್ತು ನಿಮಗೊಂದು ಆ ರೊಟ್ಟಿ ಕಾವಲಿಯನ್ನು ತೆಕ್ಕೊಳ್ಳುವಂಥ ಒಂದು ಅವಕಾಶ ಉಂಟು. ಇದು ನನಗೊಂದು ರೊಟ್ಟಿ ಕಾವಲಿಯನ್ನು ಕಳಿಸಿಕೊಟ್ಟಿದ್ದಾರೆ ನನ್ನ ಫಾಲೋವರ್ಸ್ ಒಬ್ರು ರೊಟ್ಟಿ ಕಾವಲಿಯನ್ನು ಕಳಿಸಿಕೊಟ್ಟಿದ್ದಾರೆ. ಎಲ್ಲಿಂದ ಅಂತ ಹೇಳಿದ್ರೆ ಮಂಗಳೂರಿಂದ. ನೋಡಿ ಇಲ್ಲಿ ಸಂಪತ್ ಕೆ ಅಂತ ಹೇಳಿಕೊಂಡು ನನ್ನ ಫಾಲೋವರ್ಸ್ ಮಂಗಳೂರಿಂದ ನನಗೆ ಇದು ಕಳಿಸಿಕೊಟ್ಟದ್ದು. ಇದರ ಈ ರೊಟ್ಟಿ ಕಾವಲಿಯಲ್ಲಿ ನಾನೀಗ ಮೊನ್ನೆ ಅವತ್ತೊಂದು ರೊಟ್ಟಿ ಮಾಡಿ ತೋರಿಸಿದೆ ಅಲ್ಲ, ಆ ರೊಟ್ಟಿಯನ್ನು ಕೂಡ ಮಾಡ್ಲಿಕ್ಕೆ ಆಗ್ತದಂತೆ, ಮತ್ತೆ ಉದ್ದಿನ ದೋಸೆಯನ್ನು ಕೂಡ ಮಾಡ್ಲಿಕ್ಕೆ ಆಗ್ತದಂತೆ, ಮಸಾಲೆ ದೋಸೆ ಮಾಡ್ಲಿಕ್ಕೆ ಆಗ್ತದೆ, ಮತ್ತೆ ಏನಾದ್ರೂ ಫ್ರೈ ಮಾಡೋದಿದ್ರೆ ಅದೆಲ್ಲ ಇದರಲ್ಲಿ ಮಾಡ್ಲಿಕ್ಕೆ ಆಗ್ತದಂತೆ. ಈಗ ಇದನ್ನು ರೊಟ್ಟಿ ಕಾವಲಿ ನನಗೆ ಮಧ್ಯಾಹ್ನ ಕಳಿಸಿಕೊಟ್ರು. ಆದ್ರೆ ಎಷ್ಟು ನೀಟಾಗಿ ಪ್ಯಾಕ್ ಮಾಡಿ ಕಳಿಸಿಕೊಡ್ತಾರೆ ಅಂತ ಹೇಳುವಂತಕ್ಕೆ ನಾನು ಈ ಪ್ಯಾಕನ್ನು ಹೀಗೆ ಇಟ್ಟುಕೊಂಡದ್ದು. ನೋಡಿ, ನೀಟಾಗಿ ನನಗೆ ಕಳಿಸಿಕೊಟ್ಟಿದ್ದಾರೆ. ಇದರ ಒಳಗೊಂದು ಈ ತರ ಚೀಟಿ ಉಂಟು. ಯಾ ಎಂತಂತ ಹೇಳಿದ್ರೆ ಇದು ಹಿತ್ತಾಳೆ ಮಿಶ್ರಿತ ಕಾಸ್ಟ್ ಐರನ್ ತವಾ. ಇದರಿಂದ ಇದರಿಂದ ಆಗುವ ಪ್ರಯೋಜನಗಳು ಮತ್ತೆ ಇದನ್ನು ಯಾವ ರೀತಿ ಉಪಯೋಗ ಮಾಡಬೇಕು ಅಂತ ಹೇಳುವಂತ ಡೀಟೇಲ್ಸ್ ಆಗಿ ಈ ತರ ಒಂದು ಪೇಪರನ್ನು ಇದರೊಳಗೆ ಇಟ್ಟು ಕೊಟ್ಟು ಕಳಿಸಿಕೊಟ್ಟಿದ್ದಾರೆ. ಇದನ್ನೀಗ ತೆಗೆಯುವ ತೆಗೆಯುವ ನಾನು ತೆಗೆದು ನೋಡಿದ್ದೇನೆ, ಆದ್ರೆ ನಿಮಗೊಮ್ಮೆ ಎಲ್ಲ ಕ್ಲೀನಾಗಿ ತೆಗೆದು ತೋರಿಸ್ಬೇಕಲ್ಲ. ತುಂಬ ಭದ್ರತೆಯಿಂದ ಕಳಿಸಿಕೊಟ್ಟಿದ್ದಾರೆ ಕಾವಲಿಯನ್ನು. ಇದರಲ್ಲಿ ಏನಿಲ್ಲ, ಬರೀ ಬಾಕ್ಸ್. ನೋಡಿ ರೊಟ್ಟಿ ಕಾವಲಿ. ಇದನ್ನು ಫಸ್ಟ್ ಒಂದ್ಸಲ ಕ್ಲೀನಾಗಿ ತೊಳೆದುಕೊಳ್ಳುವ. ತೊಳೆದುಕೊಂಡು ನಾನು ರೊಟ್ಟಿ ಮಾಡಿ ತೋರಿಸ್ತೇನೆ ನಿಮಗೆ ಹೇಗೆ ಅಂದರೆ ಅಡಿ ಹಿಡ್ಕೊಳ್ತದ ಅಥವಾ ಚಂದ ಎದ್ದು ಬರ್ತದ ಅಂತೇಳಿ ಮಾಡಿ ತೋರಿಸ್ತೇನೆ. ಇವತ್ತು ನಾನು ರೊಟ್ಟಿ ಮಾಡಿ ತೋರಿಸ್ತೇನೆ. ಮತ್ತೆ ನಾಳೆ ಉದ್ದಿನ ದೋಸೆ, ಅಂದರೆ ಉದ್ದಿನ ದೋಸೆ ನೀ ನೆನಿಲಿಕ್ಕೆಲ್ಲ ಹಾಕ್ಬೇಕಲ್ಲ, ಲೇಟ್ ಆಗ್ತಲ್ಲ, ಹಾಗೆ ನಾಳೆ ಉದ್ದಿನ ದೋಸೆ ಮಾಡಿ ತೋರಿಸ್ತೇನೆ. ರೊಟ್ಟಿ ಮತ್ತು ಉದ್ದಿನ ದೋಸೆ ಅಂತೂ ಕರೆಕ್ಟಾಗಿ ಬರ್ತದ, ಚಂದ ಆಗ್ತದ ಅಂತ ಅಂತ ನೋಡುವ. ಫಸ್ಟ್ ಇದನ್ನು ನೀಟಾಗಿ ತೊಳೆದುಕೊಳ್ಳುವ. ಇಲ್ಲ, ಇದು ಒಂದು ಹತ್ತು ವರ್ಷ ಗ್ಯಾರಂಟಿ ಉಂಟಂತೆ ಈ ಇದಕ್ಕೆ. ಹತ್ತು ವರ್ಷ ಅಲ್ಲ, ಇದು ಇಪ್ಪತ್ತು ವರ್ಷ ಕೂಡ ಬರ್ಬೋದು. ಇದನ್ನು ನೋಡುವಾಗಲೇ ಗೊತ್ತಾಗ್ತದೆ. ಈಗ ಇದಕ್ಕೆ ನಾನು ಫಸ್ಟ್ ನಾನು ರೊಟ್ಟಿ ಮಾಡಿ ನೋಡ್ತೇನೆ. ಸುಮ್ಮನೆ ರಾಮಾಯಣನೇ ಎಳೆದು ನಿಮಗೆ ಬೋರ್ ಆಗೋದು ಬೇಡ. ತೊಳೆದುಕೊಳ್ಳುವಲ್ಲ, ಸೋಪ್ ಹಾಕಿ ತೊಳಿಬೋದು ನೀಟಾಗಿ. ಕ್ಲೀನ್ ತೊಳೆದು ಇದನ್ನು ನಾನು ಸ್ವಲ್ಪ ಹೊತ್ತು ಸೈಡಲ್ಲಿ ಒಣಗ್ಲಿಕ್ಕೆ ಇಡ್ತೇನೆ. ಈಗ ರೊಟ್ಟಿ ಮಾಡಲಿಕ್ಕೆ ಸ್ಟಾರ್ಟ್ ಮಾಡುವಲ್ಲ, ನಾನಿಲ್ಲಿ ಅಕ್ಕಿ ನೀರಲ್ಲೇ ಹಾಕಿ ಇಟ್ಟಿದ್ದೇನೆ. ಇದು ಮಾಮೂಲಿ ದೋಸೆ ಮಾಡ್ತೇವಲ್ಲ, ಆ ದೋಸೆ ಮಾಡುವ ಅಕ್ಕಿ ಆಯ್ತಾ. ಇನ್ನು ಸೋನಾ ಮಸೂರಿಯ ಆ ಅಕ್ಕಿ ಅಕ್ಕಿ ಅಂತ ಕೇಳಬೇಡಿ ಇನ್ನು. ಅಂದರೆ ಕೆಲವರು ವಾಪಸ್ ವಾಪಸ್ ಕಮೆಂಟ್ ಹಾಕ್ತಾರೆ ಯಾವ ಅಕ್ಕಿ ಅಂತ. ಮಾಮೂಲಿ ನಾವು ಅಂಗಡಿಯಿಂದ ದೋಸೆ ಮಾಡುವ ಅಕ್ಕಿ ಉಂಟಲ್ಲ, ಆ ಅಕ್ಕಿಯಲ್ಲಿ ದೋಸೆ ಮಾಡೋದು. ಇದು ನಾನು ಒಂದು ಗ್ಲಾಸ್ ಅಕ್ಕಿಗೆ ಅನ್ನ ಎಷ್ಟು ಹಾಕ್ತೇನೆ ಅಂತ ತೋರಿಸ್ತೇನೆ. ನೀವು ಅನ್ನ ಕುಚ್ಚಲಕ್ಕಿ ಅನ್ನ ಕೂಡ ಹಾಕ್ಬೋದು, ವೈಟ್ ರೈಸ್ ಹಾಕ್ಬೋದು, ಬಾಯ್ಲ್ ರೈಸ್ ಹಾಕ್ಬೋದು, ವೈಟ್ ರೈಸ್ ಅನ್ನ ಕೂಡ ಹಾಕ್ಬೋದು.
ಗ್ಯಾಸಲ್ಲಿ ಕೂಡ ಇಡ್ಬೋದು, ಒಲೆಯಲ್ಲಿ ಕೂಡ ಇಡ್ಬೋದಂತೆ ಈ ರೊಟ್ಟಿ ಕಾವಲಿಯನ್ನು. ಬೆಂಕಿ ಜಾಸ್ತಿ ಇಟ್ಟುಕೊಂಡಲ್ಲ, ಒಲೆಯಲ್ಲಿ ಸ್ವಲ್ಪ ಕಡಿಮೆ ಬೆಂಕಿ ಇಟ್ಟುಕೊಂಡು ಒಲೆಯಲ್ಲಿ ಕೂಡ ಇಡ್ಬೋದಂತೆ. ಈಗ ರೊಟ್ಟಿ ಈಗ ಅಕ್ಕಿಯನ್ನು ಕಡಿತೇನೆ, ಅನ್ನವನ್ನು ತೋರಿಸ್ತೇನೆ. ಈಗ
ನಾನು ಇಷ್ಟು ಅಕ್ಕಿಗೆ ಈ ಸೌಟಲ್ಲಿ ಒಂದು ಸೌಟು ಅನ್ನವನ್ನು ಹಾಕೊಳ್ತಿದ್ದೇನೆ. ನಾನು ಸೌಟು ಯಾಕೆ ತೋರಿಸು ಅಂತ ಹೇಳಿದ್ರೆ ನಿಮಗೆ ಅಳತೆ ಕರೆಕ್ಟ್ ಗೊತ್ತಾಗ್ಲಿ ಅಂತ ಹೇಳಿಕೊಂಡು. ಕುಚ್ಚಲಕ್ಕಿ ಅನ್ನವನ್ನು ಕೂಡ ಹಾಕಿಕೊಳ್ಬಹುದು, ಬೆಳ್ತಿಗೆ ಅನ್ನವನ್ನು ಕೂಡ ಹಾಕಿಕೊಳ್ಬಹುದು. ಅನ್ನ ಸ್ವಲ್ಪ ಕಡಿಮೆ ಆದ್ರೂ ಪರವಾಗಿಲ್ಲ, ಜಾಸ್ತಿ ಹಾಕಿಕೊಳ್ಳಿಕ್ಕೆ ಹೋಗಬೇಡಿ. ಜಾಸ್ತಿ ಹಾಕಿಕೊಂಡ್ರು ಕೂಡ ರೊಟ್ಟಿ ಅಷ್ಟೊಂದು ಒಳ್ಳೇದಾಗೋದಿಲ್ಲ. ಮತ್ತೆ ರುಬ್ಬಿಕೊಳ್ಳುವಾಗ ಕೂಡ ಹಾಗೆ ತುಂಬಾ ನೈಸಾಗಿ ರುಬ್ಬಿಕೊಳ್ಳಿಕ್ಕೆ ಹೋಗಬಾರ್ದು. ನಾವು ಇದು ನೀರು ದೋಸೆಗೆಲ್ಲ ರುಬ್ಬಿಕೊಂಡಷ್ಟು ನೈಸಾಗಿ ರುಬ್ಬಿಕೊಳ್ಳಿಕ್ಕೆ ಹೋಗಬಾರ್ದು, ಸ್ವಲ್ಪ ತರಿ ತರಿಯಾಗಿ ರುಬ್ಬಿಕೊಳ್ಬೇಕು. ನಾನು ರುಬ್ಬುವಾಗಲೇ ಉಪ್ಪನ್ನು ಹಾಕಿಕೊಂಡು ಸ್ವಲ್ಪ ನೀರನ್ನು ಹಾಕಿಕೊಂಡು ರುಬ್ಬಿಕೊಳ್ತೇನೆ. ನೀರು ಬೇಕು ಅಂತೇಳಿ ಆದ್ರೆ ಮತ್ತೆ ರುಬ್ಬಿಕೊಂಡು ಆದ ನಂತರ ಹಾಕಿಕೊಳ್ಬಹುದು, ಮೊದಲೇ ನೀರು ಹಾಕಿಕೊಳ್ಳಿಕ್ಕೆ ಹೋಗಬಾರ್ದು. ಈಗ ನೋಡಿ, ನಾನು ನೀರು ಹಾಕಿಕೊಂಡದ್ದು ಸರಿ ಉಂಟು, ಇಷ್ಟು ದಪ್ಪ ಬೇಕು, ಇದಕ್ಕಿಂತ ತೆಳ್ಳಗಾದ್ರೂ ಕೂಡ ಒಳ್ಳೇದು ಆಗುದಿಲ್ಲ. ಈಗ ನಾನು ಕಾವಲಿಯನ್ನು ಬಿಸಿ ಆಗ್ಲಿಕ್ಕೆ ಇಟ್ಟಿದ್ದೇನೆ. ಈ ಕಾವಲಿಗೆ ಬೆಂಕಿ ಕೂಡ ಜಾಸ್ತಿ ಬೇಡ, ಸ್ವಲ್ಪ ಬೆಂಕಿ ಸಾಕಾಗ್ತದೆ. ಒಂದು ಎರಡು ಮೂರು ನಿಮಿಷ ಆಗುವಾಗ ಕಾವಲಿ ಬಿಸಿ ಆಗ್ತದೆ. ಬಿಸಿ ಆದ ಕೂಡಲೇ ಬೆಂಕಿಯನ್ನು ಮೀಡಿಯಮಲ್ಲಿ ಇಟ್ಟುಕೊಂಡ್ರೆ ಆಯ್ತು. ನೋಡಿ, ನಾನು ಇಷ್ಟು ಬೆಂಕಿ ಇಟ್ಟುಕೊಂಡಿದ್ದೇನೆ, ಮೀಡಿಯಮಲ್ಲಿ ಇಟ್ಟುಕೊಂಡ್ರೆ ಆಯ್ತು. ಈಗ ಯಾವುದೇ ದೋಸೆ ಕಾವಲಿಗಾಗ್ಲಿ ರೊಟ್ಟಿ ಕಾವಲಿಗಾಗ್ಲಿ ಫಸ್ಟ್ ಒಂದು ಸಲ ರೊಟ್ಟಿ ಹೊಯ್ಯುವಾಗ ಅಷ್ಟೊಂದು ಒಳ್ಳೇದು ಬರುವುದಿಲ್ಲ. ಯಾಕೆ ಅಂತ ಹೇಳಿದ್ರೆ ಕಾವಲಿ ಬಿಸಿಯಾದ್ದು ಹೆಚ್ಚು ಕಡಿಮೆ ಆಗಿರ್ತದೆ. ಹಾಗಾದ ಕಾರಣ ಫಸ್ಟ್ ಮಾಡುವ ಒಂದು ರೊಟ್ಟಿ ಅಷ್ಟೊಂದು ಒಳ್ಳೇದು ಬರುವುದಿಲ್ಲ. ಅದು ನನ್ನ ಹತ್ರ ಇರುವ ಹಳೆ ಕಾವಲಿಯಲ್ಲಿ ಕೂಡ ಹಾಗೇನೆ ಅಷ್ಟೊಂದು ಒಳ್ಳೇದು ಆಗುದಿಲ್ಲ. ಆದರೆ ಈ ಕಾವಲಿಯಲ್ಲಿ ಒಂದೇ ಸಲ ಫಸ್ಟ್ ಹೊಯ್ದ ರೊಟ್ಟಿನೇ ಅಷ್ಟೊಂದು ಚಂದ ಬಂದಿದೆ. ಇಲ್ಲಿ ಸೈಡಲ್ಲಿ ನೋಡಿ ಅಷ್ಟೊಂದು ಬೆಂಕಿ ತಾಗ್ಲಿಲ್ಲ, ಆದ್ರೂ ಕೂಡ ಚಂದ ರೊಟ್ಟಿ ಎದ್ದು ಬಂದಿದೆ. ಮತ್ತೆ ಈ ಕಾವಲಿ ಕೂಡ ಹಾಗೆ ನೋಡಿ, ತುಂಬಾ ದೊಡ್ಡದುಂಟು, ದೊಡ್ಡದಿದ್ರೂ ಕೂಡ ಸೈಡೆಲ್ಲ ರೊಟ್ಟಿ ಎದ್ದು ಬರ್ತದೆ. ಯಾಕೆಂತ ಹೇಳಿದ್ರೆ ಇದು ಹಿತ್ತಾಳೆ ಮಿಶ್ರಿತ ಕಾಸ್ಟ್ ಐರನ್ ತವ, ಹಾಗಾದ ಕಾರಣ ಇದಕ್ಕೆ ಬೆಂಕಿ ಕೂಡ ಕಡಿಮೆ ಸಾಕಾಗ್ತದೆ. ಮತ್ತೆ ಕಾವಲಿ ದೊಡ್ಡದಿದ್ದ ಕಾರಣ ಸೈಡೆಲ್ಲ ಬೆಂಕಿ ತಾಗಿ ಚಂದ ಎದ್ದು ಕೂಡ ಬರ್ತದೆ. ಮತ್ತೆ ನಿಮಗೆ ರೊಟ್ಟಿ ಏನಾದ್ರೂ ತುಂಬಾ ಗರಿ ಗರಿಯಾಗಿ ಬೇಕು ಅಂತೇಳಿ ಆದ್ರೆ ಸ್ವಲ್ಪ ಕಾಯಿಸ್ಕೊಂಡು ಎಬ್ಬಿಸ್ಕೊಂಡ್ರು ಕೂಡ ಆಗ್ತದೆ, ಇಲ್ಲಂತಿದ್ರೆ ಮೀಡಿಯಂ ಅಲ್ಲಿ ಎಬ್ಬಿಸ್ಕೊಂಡ್ರು ಕೂಡ ಆಗ್ತದೆ. ನಾನು ಎರಡೇ ರೊಟ್ಟಿ ಮಾಡಿ ತೋರಿಸ್ತೇನೆ, ಯಾಕೆಂತ ಹೇಳಿದ್ರೆ ನಾನಿನ್ನು ಉದ್ದಿನ ದೋಸೆ ಕೂಡ ಮಾಡಿ ತೋರಿಸ್ತೇನೆ, ನೀರು ದೋಸೆ ಕೂಡ ಮಾಡಿ ತೋರಿಸ್ತೇನೆ. ಹಾಗಾದ ಕಾರಣ ವಿಡಿಯೋ ತುಂಬಾ ಲಾಂಗ್ ಆಗೋದು ಬೇಡ ಅಂತ ಹೇಳಿಕೊಂಡು ಎರಡೇ ದೋಸೆಯನ್ನು ಮಾಡಿ ತೋರಿಸ್ತಿದ್ದೇನೆ.
ಮತ್ತೆಂತ ಗೊತ್ತಾ, ಈಗ ನಾವು ರೊಟ್ಟಿ ಎಲ್ಲ ಹೊಯ್ದ ಆದ ನಂತರ ಅದು ಕಾವಲಿ ತಣ್ಣಗಾದ ನಂತರ ಅದನ್ನು ನೀಟಲ್ಲಿ ನೀಟಾಗಿ ಬ್ರಷ್ ಎಲ್ಲ ಹಾಕಿ ತೊಳೆದು ಸ್ವಲ್ಪ ಬಟ್ಟೆಯಲ್ಲಿ ಒರೆಸಿಡಿ. ಅದರಲ್ಲಿ ನೀರಿನ ಪಸೆ ಅದು ಕಾವಲಿಯಲ್ಲಿ ಇರಬಾರ್ದು. ಬಟ್ಟೆಯಲ್ಲಿ ಒರೆಸಿ ತೆಗೆದಿಟ್ರೆ ಆಯ್ತು. ಬೇಕಿದ್ರೆ ಎಣ್ಣೆ ಸ್ವಲ್ಪ ಸವರಿ ಇಟ್ಟರು ಒಳ್ಳೇದೇ, ಎಣ್ಣೆ ಸವರಿ ಇಡದಿದ್ರು ಕೂಡ ಹಾಗೆ ನೀಟಾಗಿ ಬಟ್ಟೆಯಲ್ಲಿ ಒರೆಸಿ ಇಡಿ. ಮತ್ತೆ ನಿಮಗೆ ಏನಾದ್ರೂ ಈಗ ಅದು ರೊಟ್ಟಿ ಕಾವಲಿ ನಿಮಗೆ ಬೇಕು ಅಂತೇಳಿ ಆದ್ರೆ ಸ್ಕ್ರೀನ್ ಮೇಲೆ ಅವರ ಕಾಂಟ್ಯಾಕ್ಟ್ ನಂಬರ್ ಹಾಕಿದ್ದೇನೆ, ಆ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ ಈ ಕಾವಲಿಯನ್ನು ತರಿಸ್ಕೊಳ್ಬಹುದು. ನಿಮಗೆ ಗೂಗಲ್ ಪೇ, ಫೋನ್ ಪೇ ಮಾಡಿ ಕೂಡ ತಗೊಳ್ಬಹುದು, ಮತ್ತೆ ಕ್ಯಾಶ್ ಆನ್ ಡೆಲಿವರಿ ಕೂಡ ಮಾಡಿಕೊಂಡು ಕಾವಲಿಯನ್ನು ತಗೊಳ್ಬಹುದು. ಕಾವಲಿ ಅಂತೂ ಬೆಸ್ಟ್ ಕಾವಲಿ ಅಂತೂ ನಾ ಈಗ ಮಾಡಿ ನೋಡಿದ್ದೇನಲ್ಲ. ಇದು ರೊಟ್ಟಿ ಕೂಡ ಮಾಡ್ಲಿಕ್ಕೆ ಆಗ್ತದೆ, ಉದ್ದಿನ ದೋಸೆ ಕೂಡ ಮಾಡ್ಲಿಕ್ಕೆ ಆಗ್ತದೆ, ಮಸಾಲೆ ದೋಸೆ ಕೂಡ ಮಾಡ್ಲಿಕ್ಕೆ ಆಗ್ತದೆ. ಒಂದೇ ಕಾವಲಿಯಲ್ಲಿ ಮೂರ್ನಾಲ್ಕು ಐಟಮ್ ಮಾಡ್ಲಿಕ್ಕೆ ಆಗ್ತದೆ. ಈಗ ಜಸ್ಟ್ ಒಂದು ರೊಟ್ಟಿ ಮಾಡಿದಷ್ಟೇ. ಈಗ ನಾನು ಉದ್ದಿನ ದೋಸೆ ಕೂಡ ಮಾಡಿ ತೋರಿಸ್ತೇನೆ. ನೆಕ್ಸ್ಟ್ ನಾಳೆ ಉದ್ದಿನ ದೋಸೆ ಕೂಡ ಮಾಡಿ ತೋರಿಸ್ತೇನೆ.
ವಿಷಯ ಎಂತ ಗೊತ್ತುಂಟಾ,
ಹೊಸ ಕಾವಲಿಯನ್ನೇ ನಾನು ಕರಿ ಮಾಡಿ ಬಿಟ್ಟೆ ಮಾರ್ರೆ. ಶೆಕ್, ಪಾಪ ಅವ್ರು ನೋಡಿದ್ರೆ ಎಷ್ಟು ಬೇಜಾರಾಗ್ಬೋದು. ಎಂತ ಗೊತ್ತಾ, ಈ ಬೆಳಿಗ್ಗೆ ಅಲ್ಲ ಸ್ವಲ್ಪ ಗಡಿ ಬಿಡಿ ಆಯ್ತು. ನಾನು ಇಲ್ಲಿ ರೊಟ್ಟಿ ಹೊಯ್ದು ಹೋಗಿ ಅಲ್ಲಿ ಹೊರಗೆ ತಿಂದುಕೊಂಡು ಕೂತೆ, ಡ್ಯೂಟಿಗೆ ಹೋಗ್ಲಿಕ್ಕೆ ಲೇಟ್ ಆಗ್ತದೆ ಅಂತ ಹೇಳಿಕೊಂಡು ತಿಂದುಕೊಂಡು ಕೂತೆ. ಮತ್ತೆ ಚಿಂತಿಗೆ ಟಿಫಿನ್ ಎಲ್ಲ ಆಗ್ಬೇಕಲ್ಲ, ಹಾಗಾಗಿ ಹೊಯ್ದು ಹೋಗಿ ಕೂ ತಿಂದುಕೊಂಡು ಕೂತೆ. ನನಗೆ ರೊಟ್ಟಿದು ನೆನಪಿಲ್ಲ ಅಂತ ನೋಡಿ, ಹಾಗೆ ಇದು ಕಪ್ಪಾಗಿ ಹೋಯ್ತು ಸ್ವಲ್ಪ ಮಧ್ಯದಲ್ಲಿ ಕೊಳ್ಳಿ ರೊಟ್ಟಿ ಅವಸ್ಥೆ ನೋಡಿ. ಹಾಗೆ ಈಗ ನಾನು ಇದನ್ನು ತೊಳೆದು ಚಂದ ಬಟ್ಟೆಯಲ್ಲಿ ಒರೆಸಿ ನಾನು ಅದಕ್ಕೆ ಚಂದ ಎಣ್ಣೆ ಸವರಿ ಇಡ್ತೇನೆ. ಯಾಕೆಂತ ಹೇಳಿದ್ರೆ ನಾಳೆ ಈಗ ಉದ್ದಿನ ದೋಸೆ ಮಾಡುವಾಗ ಹೇಗೆ ಎದ್ದು ಬರ್ತದೆ ಹೇಗೆ ಅಂತ ನಿಮಗೆ ನಾನು ತೋರಿಸ್ಬೇಕಲ್ಲ, ಹಾಗೆ ಆದ ಕಾರಣ ಇದಕ್ಕೆ ಎಣ್ಣೆ ಸವರಿ ಇಡ್ತೇನೆ. ಹೇಳ್ಬೋದು, ಹೇಳೋದೇನಿಲ್ಲ, ಕಾವಲಿಯನ್ನು ನೋಡುವಾಗಲೇ ಗೊತ್ತಾಗ್ತದೆ. ಆದ್ರೆ ಇದು ಹೊಸದೇ ಕಾವಲಿಯನ್ನು ಕರಿ ಮಾಡಿಬಿಟ್ಟಲ್ಲ ಅಂತ ಬೇಜಾರು.
ನಿನ್ನೆ ರೊಟ್ಟಿ ಮಾಡಿ ತೋರಿಸಿದ್ದೇನೆ, ಇವತ್ತು ಉದ್ದಿನ ದೋಸೆಗೆ ರುಬ್ಬಿ ಇಟ್ಟಿದ್ದೇನೆ. ನಾವಿದಕ್ಕೆ ಹುಳಿ ದೋಸೆ ಅಂತ ಹೇಳ್ತೇವೆ, ಕನ್ನಡದಲ್ಲಿ ಉದ್ದಿನ ದೋಸೆ. ಒಂದೇ ಒಂದು ಬೇಜಾರು ಎಂತಂತ ಹೇಳಿದ್ರೆ, ಫಸ್ಟೇ ಹೊಸ ಕಾವಲಿಯನ್ನೇ ಫುಲ್ಲು ಸುಟ್ಟಾಕಿದೇನಲ್ಲ ಅಂತ ಬೇಜಾರು ಮಾರ್ರೆ. ಎಷ್ಟೇ ಸುಟ್ಟು ಹೋದ್ರೂ ಕೂಡ ಚಂದ ಮಾಡಿ ಬ್ರಷ್ ಅಲ್ಲಿ ತೊಳೆದು ನೀರಿನ ಪಸೆ ಇಲ್ಲದ ಹಾಗೆ ಬಟ್ಟೆಯಲ್ಲಿ ಒರೆಸಿ ದೋಸೆ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರೆ ಎಷ್ಟೇ ಸುಟ್ಟು ಹೋದ್ರೂ ಕೂಡ ಚಂದ ದೋಸೆ ಎದ್ದು ಬರ್ತದಂತೆ. ನೋಡುವ, ನಿನ್ನೆ ರೊಟ್ಟಿ ಮಾಡಿ ಸುಟ್ಟಾಕಿದ್ದೇನಲ್ಲ, ಇವತ್ತು ಉದ್ದಿನ ದೋಸೆ ಹೇಗೆ ಎದ್ದು ಬರ್ತಂತೇಳಿ ನೋಡುವ. ಒಂದು ದೋಸೆ ಅಷ್ಟೊಂದು ಚಂದ ಬರ್ಲಿಕ್ಕಿಲ್ಲ, ಅದಂತೂ ನಾನು ಗ್ಯಾರಂಟಿ ಹೇಳ್ತೇನೆ. ಈ ಕಾವಲಿ ಅಂತೇಳಿ ಅಲ್ಲ, ಯಾವ ಕಾವಲಿಲ್ಲಾದ್ರೂ ಬರುದಿಲ್ಲ, ಮತ್ತೆ ಚಂದ ಎದ್ದು ಬರ್ತದೆ. ಈಗ ನೀವು ತವವನ್ನು ನೋಡಿದ ಕೂಡಲೇ ನೀವು ಹೇಳ್ಬೋದು, ಓ ಇಂಥದೇ ತವ ಆನ್ಲೈನ್ ಅಲ್ಲಿ ಸಿಗ್ತದಲ್ಲ ಅಂತ ಹೇಳಿಕೊಂಡು. ಸಿಗ್ತದೆ, ಇಂಥದೇ ಸಿಗ್ತದೆ, ನೋಡ್ಲಿಕ್ಕೆ ಮಾತ್ರ ಈ ತರ ಅಲ್ಲದೆ ಇದು ಆನ್ಲೈನ್ ಅಲ್ಲಿ ಸಿಗುವಂಥದ್ದು ಕ್ವಾಲಿಟಿ ಇರುವುದಿಲ್ಲ. ಅದೇನು ಅಂತ ಹೇಳಿದ್ರೆ ಮೇಲ್ಗಡೆ ಕೋಟಿಂಗ್ ಮಾತ್ರ ಈ ತರ ಇರ್ತದೆ. ಒಂದು ನಾಲ್ಕು ಸಲ ದೋಸೆ ಮಾಡಿ ಆಗುವಾಗ ಅದರ ಮೇಲಿನ ಪಾಲಿಶ್ ಎದ್ದು ಹೋಗಿ ಆಮೇಲೆ ದೋಸೆ ಏಳುದಿಲ್ಲ. ಆದ್ರೆ ಈ ಕಾವಲಿ ಹಾಗೆಲ್ಲ, ಇದು ಹಿತ್ತಾಳೆ ಮಿಶ್ರಿತ ಕಾಸ್ಟ್ ಐರನ್ ತವ ಆದ ಕಾರಣ ಎಷ್ಟೇ ವರ್ಷ ನೀವು ದೋಸೆ ಮಾಡಿದ್ರು ಕೂಡ ಏ ದೋಸೆ ಏಳುದಿಲ್ಲ ಅಂತ ಹೇಳುವಂತ ಕಂಪ್ಲೇಂಟ್ ಇಲ್ಲಂತೆ. ಈಗಲೇ ನೀವು ನೋಡ್ತಾ ಇರ್ಬೋದು, ಇಲ್ಲಿ ರೊಟ್ಟಿ ಮಾಡಿ ಅಷ್ಟು ಸುಟ್ಟು ಹೋದ್ರು ಕೂಡ ದೋಸೆ ಎಷ್ಟು ಚಂದ ಎದ್ದು ಬರ್ತಾ ಉಂಟು ಅಂತ ಹೇಳಿಕೊಂಡು. ಸ್ಟಾರ್ಟಿಂಗ್ ಒಂದೆರಡು ದೋಸೆ ಅಷ್ಟು ಚಂದ ಬರುದಿಲ್ಲ, ಆಮೇಲೆ ಚಂದ ದೋಸೆ ಎದ್ದು ಬರ್ತದೆ. ನಾನು ಮತ್ತೆ ದೋಸೆ ಈ ಉದ್ದಿನ ದೋಸೆಯನ್ನು ಕೂಡ ಜಾಸ್ತಿ ತೋರಿಸ್ಲಿಕ್ಕೆ ಹೋಗುದಿಲ್ಲ, ಒಂದು ಎರಡು ಮೂರು ದೋಸೆಯನ್ನು ಮಾತ್ರ ಎಬ್ಬಿಸಿ ತೋರಿಸ್ತೇನೆ ಅಷ್ಟೇ. ಯಾಕೆಂತ ಹೇಳಿದ್ರೆ ಇನ್ನು ನಾನು ನೀರು ದೋಸೆಯನ್ನು ಕೂಡ ಮಾಡಿ ತೋರಿಸ್ಲಿಕ್ಕೆ ಉಂಟು. ಇದರಲ್ಲಿ ಒಂದು ಐದಾರು ತರದ ದೋಸೆಯನ್ನು ಮಾಡ್ಲಿಕ್ಕೆ ಆಗ್ತದಂತೆ. ಆದರೆ ನಿಮ್ಮ ಮೇಂಟೆನೆನ್ಸ್ ಅಲ್ಲಿ ಇರುವುದು, ನೀವು ಇದನ್ನು ಡೈಲಿ ತೊಳಿಬೇಕು ಅಂತೇಳಿ ಇಲ್ಲ, ಒಂದು ಎರಡು ದಿವಸಕ್ಕೊಮ್ಮೆ ವಾಶ್ ಮಾಡಿದ್ರು ಸಾಕಾಗ್ತದೆ. ತೊಳೆದ ಆದ ನಂತರ ನೀರಿನ ಪಸೆ ಇಲ್ಲದ ಹಾಗೆ ಚಂದ ಬಟ್ಟೆಯಲ್ಲಿ ಒರೆಸಿಟ್ರೆ ಎಷ್ಟು ವರ್ಷ ಆದ್ರೂ ಕೂಡ ಏನು ಆಗುದಿಲ್ಲ. ಇನ್ನು ನಾನು ನಾಳೆ ನೀರ್ ದೋಸೆ ಹೇಗೆ ಆಗ್ತದೆ ಅಂತೇಳಿ ಮಾಡಿ ತೋರಿಸ್ತೇನೆ.
ಹಲವಾರು ವಿಧದ ದೋಸೆ ಮಾಡುವಂಥ ತವ ಏನಾದರೂ ನಿಮಗೆ ಬೇಕು ಅಂತೇಳಿ ಆದರೆ ಸ್ಕ್ರೀನ್ ಮೇಲೆ ಹಾಕಿದ ನಂಬರನ್ನು ಕಾಂಟ್ಯಾಕ್ಟ್ ಮಾಡಿ ಈ ದೋಸೆ ಮಾಡುವ ತವವನ್ನು ತರಿಸ್ಕೊಳ್ಳಿ. ಕ್ಯಾಶ್ ಆನ್ ಡೆಲಿವರಿ ಕೂಡ ಉಂಟು. ಗೂಗಲ್ ಪೇ ಮತ್ತು ಫೋನ್ ಪೇ ಮೂಲಕ ಕೂಡ ಈ ಕಾವಲಿಯನ್ನು ತರಿಸ್ಕೊಳ್ಬೋದು.
ಮೊನ್ನೆ ರೊಟ್ಟಿ ಮಾಡಿ ತೋರಿಸ್ತೇನೆ, ನಿನ್ನೆ ಉದ್ದಿನ ದೋಸೆ ಮಾಡಿ ತೋರಿಸ್ತೇನೆ, ಇವತ್ತು ನೀರು ದೋಸೆ ಮಾಡಿ ತೋರಿಸ್ತಾ ಇದ್ದೇನೆ. ನೀರು ದೋಸೆ ಮಾಡುವಾಗ ಚಿಕ್ಕ ಒಂದು ಮಿಸ್ಟೇಕ್ ಆಗ್ಬೋದು ಅಂತೇಳಿ ಅವರೇ ಹೇಳಿದ್ದಾರೆ. ಏನು ಅಂತ ಹೇಳಿದ್ರೆ, ನಮ್ಮ ಮನೆಯಲ್ಲಿರುವ ನೀರು ದೋಸೆ ಕಾವಲಿ ಹೇಗಿರ್ತದೆ ಅಂತ ಹೇಳಿದ್ರೆ ಸೈಡ್ ಸ್ವಲ್ಪ ಎತ್ತರ ಇರ್ತದೆ, ದೋಸೆ ಹಾಕುವಾಗ ಹಿಟ್ಟು ಸೈಡ್ ಎಲ್ಲ ಸ್ಪ್ರೆಡ್ ಆಗುದಿಲ್ಲ. ಆದ್ರೆ ಈ ಕಾವಲಿ ಸೈಡ್ ಅಷ್ಟೊಂದು ಎತ್ತರ ಇಲ್ಲದ ಕಾರಣ ದೋಸೆ ಹಿಟ್ಟು ತುಂಬಾ ತೆಳ್ಳಗಾಗಿರ್ತದಲ್ವಾ, ಹಾಗಾದ ಕಾರಣ ದೋಸೆ ಹಾಕುವಾಗ ಹಿಟ್ಟು ಸ್ವಲ್ಪ ಸೈಡ್ ಎಲ್ಲ ಸ್ಪ್ರೆಡ್ ಆಗ್ಬೋದು ಅಂತ ಹೇಳಿದ್ದಾರೆ. ಅದು ಬಿಟ್ರೆ ಬೇರೆ ಯಾವುದೇ ಮಿಸ್ಟೇಕ್ಗಳು ಇಲ್ಲ. ರೊಟ್ಟಿ ಮಾಡುವಾಗ ಎಣ್ಣೆ ಸವರದ ರೊಟ್ಟಿ ಮಾಡಬೇಕು, ದೋಸೆಗಳನ್ನು ಮಾಡಿಕೊಳ್ಳುವಾಗ ಎಣ್ಣೆ ಸವರಿಕೊಂಡು ದೋಸೆಗಳನ್ನು ಮಾಡಿಕೊಂಡ್ರೆ ಆಯ್ತು. ಮಸಾಲೆ ದೋಸೆ ಅಂತೂ ಸೂಪರ್ ಆಗಿ ಬರ್ತದೆ. ಆದ್ರೆ ನಾನು ಫಸ್ಟ್ ಟ್ರೈ ಮಾಡುವ ಕಾರಣ ನಾನು ಮಾಡಿ ತೋರಿಸ್ಲಿಲ್ಲ. ನಾನು ಇದುವರೆಗೆ ಮಸಾಲೆ ದೋಸೆ ಮಾಡಲಿಲ್ಲ, ಹಾಗಾದ ಕಾರಣ ನಾನು ಮಾಡಿ ತೋರಿಸ್ಲಿಲ್ಲ. ಮತ್ತೆ ಈರುಳ್ಳಿ ದೋಸೆ ಮಾಡ್ತಾರೆ ನೋಡಿ, ಕೈಯಲ್ಲಿ ತಟ್ಟಿ ವೆಜಿಟೇಬಲ್ ಎಲ್ಲ ಹಾಕಿ, ಆ ದೋಸೆ ಕೂಡ ಭಾರಿ ಚಂದ ಬರ್ತದಂತೆ. ಮತ್ತೆ ಚಪಾತಿ, ನೀವು ಕೆಲವು ಕಾವಲಿಗಳಲ್ಲಿ ಹೇಗೆ ಅಂತ ಹೇಳಿದ್ರೆ ಚಪಾತಿ ಏನಾದ್ರೂ ಮಾಡಿ ಕಾವಲಿ ಸುಟ್ಟು ಹೋದ್ರೆ ವಾಪಸ್ ದೋಸೆ ಅಷ್ಟೊಂದು ಚಂದ ಎದ್ದು ಬರುದಿಲ್ಲ. ಆದ್ರೆ ಈ ಕಾವಲಿಯಲ್ಲಿ ಹಾಗಲ್ಲ, ನೀವು ಎಷ್ಟೇ ದೋಸೆ ಮಾಡಿ ಚಪಾತಿ ಮಾಡಿ ಕಾವಲಿಯನ್ನು ಸುಟ್ಟಾಕಿದ್ರು ಕೂಡ ಚಂದ ಬ್ರಷ್ ಅಲ್ಲಿ ತೊಳೆದು ಬಟ್ಟೆಯಲ್ಲಿ ಚಂದ ನೀರಿನ ಪಸೆ ಇಲ್ಲದಾಗೆ ಒರೆಸಿ ದೋಸೆ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರೆ ಎಷ್ಟೇ ಕಾವಲಿಯನ್ನು ಸುಟ್ಟು ಹಾಕಿದ್ರು ಕೂಡ ದೋಸೆ ಚಂದ ಎದ್ದು ಬರ್ತದೆ. ಇದು ಈ ಕಾವಲಿಯ ಸ್ಪೆಷಾಲಿಟಿ. ಈ ಕಾವಲಿಯ ವಿಡಿಯೋ ನಿಮಗೆ ಇಷ್ಟವಾಗಿರ್ಬೋದು ಅಂತ ಅನ್ಕೊಂಡಿದ್ದೇನೆ. ಇಷ್ಟವಾದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ಸಪೋರ್ಟ್ ಮಾಡಿ. ಆದಷ್ಟು ಶೇರ್ ಮಾಡಿ, ಯಾಕೆ ಅಂತ ಹೇಳಿದ್ರೆ ಯಾರಿಗಾದ್ರೂ ಹೆಲ್ಪ್ ಆಗ್ಲಿ ಅಂತ ಹೇಳಿಕೊಂಡು. ಮತ್ತೆ ನಮ್ಮದೊಂದು ಯೂಟ್ಯೂಬ್ ಚಾನೆಲ್ ಉಂಟು, Chinthu sullia ಅಂತ ಹೇಳಿಕೊಂಡು, ಅದನ್ನು ಸಬ್ಸ್ಕ್ರೈಬ್ ಮಾಡಿ ಫೇಸ್ಬುಕ್ ಅಲ್ಲಿ ನೋಡುವವರು, ಮತ್ತೆ ಯೂಟ್ಯೂಬ್ ಅಲ್ಲಿ ನೋಡುವವರು Chinthu Sullia Facebook page ಉಂಟು, ಅದನ್ನು ಫಾಲೋ ಮಾಡಿ ಅಂತ ಹೇಳ್ತಾ ಇನ್ನು ಮುಂದಿನ ವಿಡಿಯೋದಲ್ಲಿ ಸಿಗುವ. ಅಲ್ಲಿಯ ತನಕ ಬಾಯ್.